ನೋಡ್ರಿ, ಫುಲ್ ಭೀಮಾ ತೀರದ ಗಾಡಿ ಫುಲ್ ತಿಂಡಿಲೇ ರೆಡಿ ಆಗೈತ್ರಿ ಇವತ್ತು. ಬೊಮ್ಮಣಗಿ ಕಣಕ್ ಹೊಂಟೈತ್ರಿ ಇವತ್ತು. ಫುಲ್ ರೆಡಿ ಮಾಡ್ಸ್ಲಾತ್ತಾರ ಮಾಲಕ್ರು. ನೋಡ್ರಿ, ಇಲ್ಲಿ ಮುಂದೆ ಆರ್ ಸಿ ಬಿದ ರೆಡಿ ಮಾಡ್ಸ್ಯಾರ ಇವತ್ತು. ಮತ್ತು ಇಲ್ಲಿ ಟ್ಯಾಕ್ಟರ್ದ ಲೋಗೋ ಹೆಸರು ಬರ್ಸ್ಯಾರ. ಇನ್ನ ರೆಡಿ ಮಾಡ್ಸ್ಲಾತ್ತಾರ ಫುಲ್ ಎಲ್ಲಾರು. ಅಣ್ಣಗಳು ಅದಾರ ಮೂರ್ನಾಲ್ಕು ಮಂದಿ. ನೋಡ್ರಿ, ಫುಲ್ ತಿಂಡಿಲೆ ಎಂಟ್ರಿ ಆಗೋದೈತ್ರಿ ಇವತ್ತು ಕಣಕ್ಕೆ. ಮುದ್ಕಪ್ಪನಾರ ಡ್ರೈವಿಂಗ್ ಐತ್ರಿ ಇವತ್ತು. ರಾಜು ಅಣ್ಣ ಕೊನ್ನೂರು ಗಾಡಿ ಹೊಡ್ಯಾರ ಅದಾರ. ಕೊನ್ನೂರು ಗಾಡಿ ಮತ್ತು ಶೇಗುನ್ಸಿ ಗಾಡಿ ಹೊಡ್ಯಾರ ಅದಾರ. ಅಣ್ಣ, ತಿಂಡಿಲೆ ರೆಡಿ ಆಗೈತಲ್ರಿ ಇವತ್ತು ಗಾಡಿ. ಕಂಪ್ನಿ ಮುಖ ಮಾಡ್ಯಾರ ಇವತ್ತು. ಫುಲ್ ತಿಂಡಿಲೇ ಆಗೈತ್ರಿ ಇವತ್ತು ಗಾಡಿ. ತಿಂಡಿ ಅನ್ನಕ ಅನಾ ತಿಂಡಿ ಐತ್ರಿ. ಇನ್ನ ಡೈಲಾಗ್ ಬರ್ಸ್ಲಾಕತ್ತಾರ ರೀ, ಬರ್ಸ್ತಾರೆ. ಇನ್ನ ಡೈಲಾಗ್ ಐತೆ, ಇನ್ನ ಇಲ್ಲಿ ಪೆಂಡಿಂಗ್ ಐತ್ರಿ ಡೈಲಾಗ. ತೋರಿಸಂಗಪ್ರಿ. ಇಲ್ಲಿ ಬರ್ಸೋದೈತ್ರಿ. ಈಚೆ ಕಡೆ ಬರ್ಸ್ಯಾರ ಈಗ, ಬರ್ಸ್ಯಾರ ನೋಡ್ರಿ. ಏನ್ರಿ ಮೀಡಿಯಾ ಆತ್ ಬರ್ಸ್ಯಾರ ರೀ. ಆಚೆ ಕಡೆ ಏನೋ ಬರ್ಸ್ತಾರೆ ಈಗ, ತೋರ್ಸಂಗಪ್ರಿ ಅದನ್ನು. ಇವತ್ತು ಎಂಟ್ರಿ ನೋಡ್ರಿ, ಫುಲ್ ತಿಂಡಿಲಿ ಗಾಡಿಗ ಬರ್ತಾರೆ ಸದ್. ನಾವೇನು ರೆಡಿ ಆಗ್ಯದ್ರಿ ಗಾಡಿ, ಬರ್ತಾರೆ.